ಪ್ರಧಾನಿ ನರೇಂದ್ರ ಮೋದಿ ಅವರು OBCಗೆ ಸೇರಿರುವವರಲ್ಲ ಎಂದು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಹೇಳಿಕೆ ನೀಡಿರೋದನ್ನು ಖಂಡಿಸಿ ಸಾಗರ ಪಟ್ಟಣದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದರು. ಗೌರವಾನ್ವಿತ ಪ್ರಧಾನಿಗಳ ಕುರಿತಾಗಿ ಅವರ ಜಾತಿಯನ್ನ ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ಆ ತೈಲಿ ಸಮುದಾಯ ಏನಿದೆ ಅದು ಈಗಾಗಲೇ ದಶಕಗಳ ಹಿಂದಿನಿಂದಲೂ ಕೂಡ ಅದು OBC ಸಮುದಾಯಕ್ಕೆ ಸೇರಿದಂತಹ ಒಂದು ಜಾತಿ. ಆದ್ರೆ ಈ ರೀತಿ ಸಾರ್ವಜನಿಕವಾಗಿ ಹೇಳಿಕೆ ಕೊಟ್ಟಂತ ರಾಹುಲ್ ಗಾಂಧಿ ವಿರುದ್ಧ ಹಿಂದುಳಿದ ವರ್ಗಗಳ ಆಯೋಗ ಈಗಾಗಲೇ ನೋಟಿಸ್ ಜಾರಿ ಮಾಡಿದೆ. ಆದರೂ ಪ್ರಧಾನಿ ಅವರ ಗೌರವಕ್ಕೆ ಧಕ್ಕೆಯಾಗಿದೆ ಎಂದು ಆರೋಪಿಸಿ ಬಿಜೆಪಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ರಾಹುಲ್ ಗಾಂಧಿ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಕ್ಷಮೆ ಕೇಳಬೇಕು ಎಂದು ಮನವಿ ಪತ್ರ ಸಲ್ಲಿಕೆ ಮಾಡಿದ್ರು.
ರಾಹುಲ್ ಗಾಂಧಿ ಅವರು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ OBCಗೆ ಸೇರಿರುವವರಲ್ಲ ಎಂದು ಹೇಳಿಕೆ ಕೊಟ್ಟಿರುವ ವಿರುದ್ಧ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ದೇಶವನ್ನು ಬಹಳಷ್ಟು ವರ್ಷಗಳ ಕಾಲ ಆಳಿದ ಕಾಂಗ್ರೆಸ್ ಸರ್ಕಾರ ವಿಶೇಷವಾಗಿ ಬಹುಸಂಖ್ಯಾತರನ್ನು ಹೊಂದಿರತಕ್ಕಂತಹ ಹಿಂದುಳಿದ ವರ್ಗದ ಸಮುದಾಯದ ನಿರ್ಲಕ್ಷ್ಯ ಹಾಗೂ ಚುನಾವಣೆಯ ಒಂದು ಗಿಮಿಕ್ ಭಾಗವಾಗಿ ಕಾಂಗ್ರೆಸ್ ನಾಯಕರೊಬ್ಬರಾದ ರಾಹುಲ್ ಗಾಂಧಿ ನಮ್ಮ ಮಾನ್ಯ ಗೌರವಾನ್ವಿತ ಪ್ರಧಾನಿಗಳ ಕುರಿತಾಗಿ ಅವರ ಜಾತಿಯನ್ನೇ ಪ್ರಶ್ನೆ ಮಾಡಿದರು. ಆದರೆ ಆ ತೈಲಿ ಗಾಣಿಗ ಸಮುದಾಯ ಏನಿದೆ ಅದು ಈಗಾಗಲೇ ದಶಕಗಳ ಹಿಂದಿನಿಂದಲೂ ಸಹ ಅದು OBC ಸಮುದಾಯಕ್ಕೆ ಸೇರಿದಂತಹ ಒಂದು ಜಾತಿ. ಆದರೆ ಈ ರೀತಿ ಸಾರ್ವಜನಿಕವಾಗಿ ಹೇಳಿಕೆ ಕೊಟ್ಟಂತ ರಾಹುಲ್ ಗಾಂಧಿ ವಿರುದ್ಧ ಹಿಂದುಳಿದ ವರ್ಗಗಳ ಆಯೋಗ ಈಗಾಗಲೇ ನೋಟಿಸ್ ಅನ್ನು ಜಾರಿ ಮಾಡಿದೆ. ಹಾಗಾಗಿ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸಿದೆ. ಒಂದು ರಾಷ್ಟ್ರೀಯ ಪಕ್ಷದವರಾಗಿದ್ದ ವಿನಾಕಾರಣ ಹಿಂದುಳಿದ ವರ್ಗಗಳ ನಾಯಕರಾದ ಮಾನ್ಯ ಪ್ರಧಾನಿಯವರ ಗೌರವಕ್ಕೆ ಧಕ್ಕೆ ಬರುವಂತೆ ಈ ರೀತಿ ಹೇಳಿಕೆ ಕೊಟ್ಟು ಒಬ್ಬ ನಾಯಕನ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಕ್ಷಮೆ ಕೇಳಬೇಕು ಎಂದು ಹೇಳಿ ಈ ಮೂಲಕ ನಾವು ಆಗ್ರಹಿಸುತ್ತೇವೆ.
ನಾವೆಲ್ಲ ಬಂದು ಸೇರಿದ್ದೀವಿ. ಕೆಟ್ಟದು ಅಂತ ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಒಂದು ತುಂಬಾ ಹಾಸ್ಯಾಸ್ಪದ ವಿಚಾರ ಇದೆ. ಯಾಕಂದ್ರೆ ಕಾಂಗ್ರೆಸ್ ಯಾವಾಗ್ಲೂ ಹೇಳ್ತಾ ಇದ್ದಂತ ವಿಚಾರ ಏನು ಅಂದ್ರೆ, ಬಿಜೆಪಿ ಯಾವಾಗ್ಲೂ ಕೂಡ ಜಾತಿ ಆಧಾರಿತವಾಗಿ ವಿಭಜನೆ, ಅಂದ್ರೆ ಸಮಾಜ ವಿಭಜನೆ ಮಾಡಿ ರಾಜಕಾರಣ ಮಾಡುತ್ತೆ ಅಂತ ಇಲ್ಲಿ ತನಕ ಹೇಳ್ಕೊ ಬಂದಂತ ವಿಚಾರಗಳು. ಆದ್ರೆ ಈಗ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ ಅಂತಂದ್ರೆ ಅದನ್ನೇ ಮುಖ್ಯ ಅಂಶವಾಗಿ ತಗೊಂಡಿರೋದು ನಮ್ಗೆಲ್ಲರಿಗೂ ಕೂಡ ಏನು ಅಸಹ್ಯ ಕೂಡ ಆಗ್ತಿದೆ. ಅವ್ರ ಹೇಳಿಕೆ ನಮ್ಗೆ ನಗುನೂ ಬರ್ತಾ ಇದೆ. ಕಾರಣ ಏನು ಅಂದ್ರೆ ಅವ್ರು ಎಲ್ಲದನ್ನೂ ಬಿಟ್ರಿ ಈಗ. ಯಾಕಂದ್ರೆ ಅವರು ಹಿಂದೆ ಹೇಳ್ತಾ ಇದ್ದಿದ್ದೆಂದು 2014ರ ಹಿಂದಿನ ಏನ್ ದೇಶದ ಬೆಳವಣಿಗೆ ನೋಡ್ಬಿಟ್ಟು ಒಂದಿಷ್ಟು ವಿಚಾರಗಳನ್ನು ಹೇಳಿದ್ರು. ಅದು ಕೂಡ ಈಗೆಲ್ಲ ಮರೆಮಾಚಾಗೋಯ್ತು. ಈಗ 10 ವರ್ಷದ ಅಭಿವೃದ್ಧಿ 70-65 ವರ್ಷದ ಅಭಿವೃದ್ಧಿಗೆ ಎಲ್ಲೂ ಕೂಡ ಸರಿಸಾಟಿ ಇಲ್ಲ ಅನ್ನೋ ವಿಚಾರಗಳನ್ನು ನಾವೆಲ್ಲ ನೋಡಾಯ್ತು. ಈಗ ಮೋದಿಯವರ ಬಗ್ಗೆ ಏನ್ ಹೇಳ್ಬೇಕು ಅನ್ನೋದೇ ಒಂದು ಪ್ರಶ್ನಾರ್ಥಕ ಚಿಹ್ನೆ ಆದಂತ ಸಂದರ್ಭದಲ್ಲಿ ಇದೊಂದು ಎಲ್ಲೋ ಒಂದ್ ಕಡೆ ಕೆಳಗೆ ಸಿಕ್ಕಂತ ವಿಚಾರ ಏನು ಅಂದ್ರೆ ಜಾತಿನಾರು ನೋಡ್ಬಿಡೋಣ ಅನ್ನೋ ವಿಚಾರ. ಆ ವಿಚಾರ ಇಟ್ಕೊಂಡು ಇವತ್ತು ಏನ್ ರಾಹುಲ್ ಗಾಂಧಿ ಒಂದು ಬಾಲಿಶ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದನ್ನ ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಯಾಕೆಂದ್ರೆ ಅವ್ರದೇ ಸರ್ಕಾರ 1994ರಲ್ಲಿ ಅವ್ರದೇ ಸರ್ಕಾರ ಮಾಡಿದಂತ ನೋಟಿಫಿಕೇಶನ್ ಅಲ್ಲಿ ಗಾಣಿಗ ಅಂತ ನಾವೇನ್ ಇಲ್ಲಿ ಕಳಿತೀವಿ, ಅಲ್ಲಿ ತೈಲಿ ಅಂತ ಏನು ಗುಜರಾತ್ ಅಲ್ಲಿ ಕರೀತಾರೆ, ಆ ಸಮಾಜವನ್ನ OBCಗೆ ಸೇರಿಸಿದ್ದು ತಾವೆಲ್ಲರೂ ಕೂಡ ನೋಡ್ಬೇಕು. ಗೆಜೆಟ್ ಅಲ್ಲಿ ತೆಗೆದ್ರೆ ಸಿಗ್ತದೆ. ಆಗ ಅದು ಮೋಸ್ಟ್ಲಿ ರಾಹುಲ್ ಗಾಂಧಿ ಅವರ ಗಮನಕ್ಕೆ ಬಂದಿರ್ಲಿಲ್ವೋ ಅಥವಾ ಅವ್ರಿಗೆ ಗೊತ್ತಿಲ್ವೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ನಾವು ಅದ್ರ ಬಗ್ಗೆ ಜಾಸ್ತಿ ಡೀಪ್ ಹೋಗುವಂತ ವಿಚಾರಗಳಿಲ್ಲ. ಯಾಕಂದ್ರೆ ರಾಹುಲ್ ಗಾಂಧಿ ಎಷ್ಟು ಮುಂದೆ ನಿಲ್ತಾರೋ ನಾವು 450 ಸೀಟ್ ಗೆಲ್ಲೋದಷ್ಟೇ ಗ್ಯಾರಂಟಿ. ಹಾಗಾಗಿ ಅವ್ರು ಮುಂದೆ ನಿಲ್ಲಿ ಅಂತಾನೆ ನಾವು ಹೇಳೋದು. ಯಾಕಂದ್ರೆ ನಮ್ಮ ಸ್ನೇಹಿತರು ಹೇಳ್ತಾ ಹೇಳಿದ್ರು, ಅವ್ರಿಗೆ ಕಿವಿ ಹಿಂಡೋದು ಬೇಡ, ಅವ್ರನ್ನ ಉತ್ತೇಜನ ಕೊಡೋಣ, ಇನ್ನೂ ಒಂದಿಷ್ಟು ಮಾತಾಡ್ಲಿ ಅವ್ರು. ಅವ್ರು ಎಷ್ಟು ಮಾತಾಡ್ತಾರೋ, ಅವ್ರು ಎಷ್ಟು ಮಾತಾಡ್ತಾರೋ ಅದಕ್ಕೆ 401, 4, 10 ಈಗ ಮುಂದೆ ಹೋಗ್ತಾನೆ ಇರ್ತೀವಿ, ಆ ಕೆಲಸ ಆಗುತ್ತೆ. ಈ ಖಂಡನೆ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಏನ್ ಭಾಜಪ ಏನ್ ಇವತ್ತು ಘಟನೆಗೆ ನಾವೆಲ್ಲ ಬಂದು ಸೇರಿದ್ವಿ. ಕೆಟ್ಟದು ಅಂತ ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಒಂದು ತುಂಬಾ ಹಾಸ್ಯ.
Down, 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 ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ?
Modi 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 BJP ಜಿಂದಾಬಾದ್.
Down, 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 ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ?
Congress, Congress. ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು. ಮೋದಿ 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 ಮೋದಿ.